ಕನ್ನಡ ಶಾಲೆ ಉಳಿಸಿದ್ರೆ ಮಾತ್ರ ಅಭಿವೃದ್ಧಿ ಸಾಧ್ಯ ಎಂದ ಅಕ್ಕ ಅನು. ಹೌದು, ಉತ್ತರ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಹಿಂದುಳಿಯಲು ಶಿಕ್ಷಣ ಕೊರತೆಯೇ ಮುಖ್ಯ ಕಾರಣ. ಕನ್ನಡ ಶಾಲೆ ಉಳಿಸಿ ಬೆಳೆಸಿದಾಗ ಮಾತ್ರ ನಮ್ಮ ಭಾಗ ಅಭಿವೃದ್ಧಿಯನ್ನು ಹೊಂದಲು ಸಾಧ್ಯ ಎಂದು ಸಾಮಾಜಿಕ ಕಾರ್ಯಕರ್ತೆ ಕೆಚ್ಚೆದೆಯ ಕನ್ನಡತಿ ಅಕ್ಕ ಅನು ಅಭಿಪ್ರಾಯವನ್ನ ಪಟ್ಟರು. ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕವು ದಕ್ಷಿಣ ಕರ್ನಾಟಕಕ್ಕೆ ಹೋಲಿಸಿದ್ರೆ ಐವತ್ತು ವರ್ಷ ಹಿಂದಿದೆ ಎಂದು ವಿಷಾದವನ್ನು ವ್ಯಕ್ತಪಡಿಸಿದರು. Mallikarjun Sangolagi, N K S T four news bureau, Kalaburagi.
ನಾನು ನೂರ ನಲವತ್ತು ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯುವಂಥ ಕಾರ್ಯವನ್ನು ಮಾಡಿದ್ದೀನಿ. ಇದರ ಮುಖ್ಯ ಉದ್ದೇಶ ಏನಂದರೆ, ಸರ್ಕಾರಿ ಕನ್ನಡ ಶಾಲೆಗೆ ಮಕ್ಕಳು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಕನ್ನಡ ಶಾಲೆಯಲ್ಲಿ ಟೀಚರ್ಸ್ ಇಲ್ಲ. ಕನ್ನಡ ಶಾಲೆಗೆ ಬೇಕಾದಂಥ ಮಕ್ಕಳಿಗೆ ಉತ್ತಮ ಆಟ ಆಟೋಪಕರಣ ಆಗಲಿ ಪೀಠೋಪಕರಣಗಳಿಲ್ಲ. ಅದಲ್ಲದೆ ಶಾಲೆಗಳು ಎಲ್ಲ ಛತ್ತುಗಳೆಲ್ಲ ಹಾಳಾಗಿರ್ತವೆ, ಸೀಲಿಂಗ್ ಎಲ್ಲ ಹಾಳಾಗಿರುತ್ತೆ, ಕಳಪೆ ಕಾಮಗಾರಿ ಆಗಿರ್ಬೋದು. ಶಾಲೆಯಲ್ಲಿ ಎಷ್ಟೋ ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ, ವಿದ್ಯಾರ್ಥಿಗಳಲ್ಲಿ ಒಂದು ಶಿಸ್ತು ಬದ್ಧತೆ ಇಲ್ಲ ಕೆಲವೊಂದು ಶಾಲೆಗಳಲ್ಲಿ. ಅದಲ್ಲದೆ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕ ಏನಿದೆ, ನಮ್ಮ ಹೈದರಾಬಾದ್ ಕರ್ನಾಟಕ ಏನಂತಾರೆ, ನಾವೆಲ್ಲ ಎಷ್ಟು ಹಿಂದುಳಿದಿದೆ ಅಂದರೆ, ನಾವು ದಕ್ಷಿಣಕ್ಕೂ ನಮಗೆ ಕಂಪೇರ್ ಮಾಡಿ ನೋಡಿಕೊಂಡಾಗ ನಾನು ರಾಜ್ಯದ ಇಪ್ಪತ್ನಾಲ್ಕು ಇಪ್ಪತ್ತೈದು ಜಿಲ್ಲೆಗಳನ್ನು ಸಂಚರಿಸಿದ್ದೀನಿ. ನಮಗೂ ಅವ್ರಿಗೂ ಕಂಪೇರ್ ಮಾಡಿಕೊಂಡ್ರೆ ಐವತ್ತು ವರ್ಷ ನಾವು ಹಿಂದೆ ಇದ್ದೀವಿ. ಅಲ್ಲಿನ ಅಲ್ಲಿನ ಅಭಿವೃದ್ಧಿ ಆಗಿರ್ಬೋದು, ರಾಜಕೀಯ ನೀತಿ ಆಗಿರ್ಬೋದು, ಶಿಕ್ಷಣ ನೀತಿ ಆಗಿರ್ಬೋದು, ಅಲ್ಲೇಗಿದೆ ಇಲ್ಲೇಗಿದೆ ಅಂತ ನೋಡಿಕೊಂಡ್ರೆ ನಾವು ಯಾಕಪ್ಪ ಯಾಕೆ ಇಷ್ಟು ಹಿಂದುಳಿತಾ ಇದೀವಿ, ಇದ್ರ ಕುಂದುಕೊರತೆಗಳು ಏನು ಅಂತ ನನಗೆ ನಿಜವಾಗ್ಲೂ ಅದನ್ನು ಬಾಯಿ ಬಿಟ್ಟು ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ನಾನಿನ್ನು ವಿದ್ಯಾರ್ಥಿನಿ, ಕೆಲವೊಂದು ವಿಚಾರಗಳನ್ನು ಈಗಲೇ ಮಾತಾಡೋದು ಬೇಡ ಅಂದ್ಬಿಟ್ಟು. ನಮ್ಮಲ್ಲಿ ಅನಕ್ಷರತೆ, ನಿರುದ್ಯೋಗ, ಬಡತನ ತುಂಬಾ ಇದಿದೆ. ಉತ್ತರ ಕರ್ನಾಟಕದವರಂದರೆ ನಾವು ತಟ್ಟೆ ಲೋಟ ತೊಳೆಯೋಕ್ಕೆ, ಗಾರೆ ಕೆಲಸ ಮಾಡೋಕ್ಕೆ ಅದಕ್ಕೆ ಮಾತ್ರ ಸೀಮಿತ ಆಗ್ಬಿಟ್ಟಿದ್ವಿ. ನಮ್ಮಲ್ಲಿ ಮಲ್ಟಿ ಸ್ಪೆಷಾಲಿಟೀಸ್ ಹಾಸ್ಪಿಟಲ್ ಇಲ್ಲ, ಇದ್ರೂ ಕೂಡ ಉಪಯೋಗಕ್ಕಿಲ್ಲ. ನಮ್ಮಲ್ಲಿ ಯಾವುದೇ ಫ್ಯಾಕ್ಟ್ರಿಗಳಿಲ್ಲ. ಎಷ್ಟೋ ಜನ ಬಡತನದಿಂದ ಪಾಪ ಸಂಸಾರ, ಸುಖ ಸಂಸಾರವಂತೂ ನಮ್ಮ ಜನ ಏನು ಕಲ್ಯಾಣ ಕರ್ನಾಟಕದವ್ರು ಯಾರು ಕೂಡ ಸುಖ ಸಂಸಾರ ನಡೆಸ್ತಿಲ್ಲ. ಸಾಲ ಸೂಲ ಮಾಡಿ ಮದುವೆ ಆಗ್ತಾರೆ, ಯಾರು ಅತ್ತೆ ಮಾವನ್ ನೋಡ್ಕೊಳ್ಳಲ್ಲ, ತಂದೆ ತಾಯಿ ನೋಡ್ಕೊಳ್ಳಲ್ಲ, ಬೆಂಗಳೂರು ಮಂಗಳೂರು ದುಡಿಯಕ್ಕೆ ಹೋಗ್ತಾರೆ, ನಡೆಸ್ತಾ ಇದ್ದಾರೆ. ನೀವು K S R T C ಬಸ್ನ ನೋಡಿರ್ಬೋದು, ಜನರಲ್ ಬೋಗಿ ಟ್ರೈನ್ನ ನೋಡಿರ್ಬೋದು, ಎಷ್ಟು ಜನ ಕಷ್ಟಪಡ್ತೀರ ನನ್ನ ಉತ್ತರ ಕರ್ನಾಟಕ ಜನ. ಇದಕ್ಕೆಲ್ಲ ಮುಖ್ಯ ಕಾರಣ ಶಿಕ್ಷಣ. ಶಿಕ್ಷಣ ನೀತಿ ಸರಿಯಿಲ್ಲ ನಮ್ಮಲ್ಲಿ. ದೊಡ್ಡವರು ದೊಡ್ಡವರಾಗಿನೇ ಉಳಿದಿರ, ನಾವು ಏನಿದೀವಿ ಕೂಲಿ ನಾಲಿ ಮಾಡ್ತಾ ಅದರಲ್ಲಿದ್ದೀವಿ. ಇನ್ನೊಂದು, ನಾವು ಪ್ರಗತಿ ಪಥದಲ್ಲಿ ಏನು ಸಾಗ್ತಿದ್ದೀವಿ ಅಂತಂದ್ರೂ ನಾವು ಕೃಷಿದಲ್ಲಿನೂ ಇಲ್ಲ. ಹೇಳ್ಬೇಕಂತಂದ್ರೆ ಎಷ್ಟು ಕಷ್ಟಪಟ್ಟು ದುಡಿತೀವಿ, ಆದರೆ ಉಪಯೋಗ ಇಲ್ಲ. ರೈತ ರೈತ ಯಾವ ಥರ ಬೆಳೆದ್ರೆ, ಯಾವ ಥರ ಬೆಳೆ ಬೆಳೆದ್ರೆ ಯಾವ ಥರ ಲಾಭ ತೆಗಿಬೇಕು ಅನ್ನೋದು ಕೂಡ ಆ ನಾಲೆಡ್ಜ್ ಕೂಡ ನಮ್ಮಲ್ಲಿಲ್ಲ. ಇದು ಇದೆಲ್ಲ ತುಂಬ ಕಾಣ್ತಿದೆ. ಯಾಕೆ ಈ ಹುಡುಗಿ ಉತ್ತರ ಕರ್ನಾಟಕದ ಬಗ್ಗೆ ಇಷ್ಟೆಲ್ಲ ಇದಾಗಿ ಮಾತಾಡ್ತಿಲ್ಲ ಅಂತ ತಪ್ಪು ತಿಳ್ಕೊಬೇಡಿ. ಇರೋದನ್ನ ನಾನು ತುಂಬ ಫ್ಯಾಕ್ಟ್ ಕಂಡಿದ್ದೀನಿ, ಹೆಣ್ಮಕ್ಳ ಕಷ್ಟಗಳನ್ನೆಲ್ಲ ಕಂಡಿದ್ದೀನಿ. ಇದನ್ನೆಲ್ಲ ಕಂಡ್ಬಿಟ್ಟು ಬಾಲ್ಯ ವಿವಾಹಗಳು ಎಷ್ಟೊಂದು ಹೆಚ್ಚಾಗ್ತಾ ಇದ್ದಾವೆ, ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ನಮ್ಮ ಹೆಣ್ಮಕ್ಳು. ಇದಕ್ಕೆಲ್ಲ ಮುಖ್ಯ ಕಾರಣ ಶಿಕ್ಷಣ. ಶಿಕ್ಷಣ ಈಗ ನಮಗೆ ಬಡ ಮಕ್ಕಳಿಗಾಗಿ ಉಳಿದಿರುವಂಥ ಸರ್ಕಾರಿ ಕನ್ನಡ ಶಾಲೆಗಳು ಮುಚ್ಚುವಂಥ ಹಂತದಲ್ಲಿದ್ದಾವೆ. ಖಾಸಗಿ ಶಾಲೆಗಳು ಹೆಚ್ಚಾದಷ್ಟೇ ಆ ವ್ಯಾಮೋಹಕ್ಕೊಳಗಾಗ್ಬಿಟ್ಟು ಕನ್ನಡ ಶಾಲೆಗಳು ಮುಚ್ತಾ ಇದ್ದಾವೆ. ಮುಂದೊಂದು ದಿನಮಾನಗಳಲ್ಲಿ ಹೇಗಾಗ್ಬಿಡುತ್ತೆ ಅಂತಂದರೆ, ಮುಂದಿನ ದಿನಮಾನಗಳಲ್ಲಿ ಪತ್ರಿಕೆಗಳಲ್ಲೆಲ್ಲ ಓದೋದು ಯಾರು ನಮ್ಮಂಥ ಬಡವರು ನಿರ್ಗತಿಕರೆಲ್ಲ, ಇದು ಮಕ್ಕಳೇ, ಇದು ಕನ್ನಡ ಶಾಲೆ, ಇಲ್ಲೆಲ್ಲ ನಿರ್ಗತಿಕರು ಬಡವರು ಮಾತ್ರ ಬರ್ತಿದ್ರು ಅನ್ನೋ ಥರ.
ಮುಂದೊಂದು ದಿನ ಕನ್ನಡ ಭಾಷೆ ಅಳಿದೋಗುತ್ತೆ. ನಾವು ಡಾಕ್ಯುಮೆಂಟ್ಸ್ಗಾಗಿ ಸರ್ಕಾರಿ ಶಾಲೆ ಅನ್ನೋದು ನಮ್ಮ ಊರಿಗಾಗಿ ಉಳಿದಂಥ ಒಂದು ದೊಡ್ಡ ಬಹುದೊಡ್ಡ ಆಸ್ತಿ ಅದು. ಅದನ್ನು ನಾವು ಉಳಿಸ್ಕೋಬೇಕು, ಸಾರ್ವಜನಿಕರಾಗಿ ಸಾರ್ವಜನಿಕರಿಗಾಗಿ ಇರುವಂಥದ್ದು. ಯಾಕಂದರೆ ಸರ್ಕಾರಿ ಕನ್ನಡ ಶಾಲೆನೇ ಮುಚ್ಚೋಗ್ಬಿಡ್ತು. ಒಂದೂರಲ್ಲಿ ಶಾಲೆ ಅಂದರೆ ಡಾಕ್ಯುಮೆಂಟ್ಸ್ಗಾಗಿ ಬೇರೆ ಒಂದು ಶಾಲೆ ಶಿಫ್ಟ್ ಆಗಿರುತ್ತೆ, ಅಲ್ಲಿ ಹೋಗ್ಬೇಕು ನಾವು. ಒಂದು ಶಾಲೆ ನಮಗೆ ಕಳಶವಿದ್ದಂತೆ. ಕನ್ನಡ ಭಾಷೆ, ನಾಡು ನುಡಿ ವಿಚಾರದಲ್ಲಿ ಕನ್ನಡ ಶಾಲೆಗಳು ಉಳಿಬೇಕನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಇನ್ನಷ್ಟು ಮಾಹಿತಿಗಳು ಏನಾದರೂ ನೀಡಿದರೆ ನಮಗೆ ಕೊಡ್ಬೋದು. ನಮ್ಮ ಬಗ್ಗೆ ಸಂಶಯ.